ಒಂದು ವರ್ಷದಲ್ಲಿ ಐದು ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ಸಂಚಾರ ನಿಯಮವನ್ನ ಉಲ್ಲಂಘಿಸಿದ್ರೆ ಚಾಲನಾ ಪರವಾನಗಿಯನ್ನ ಅಮಾನತುಗೊಳಿಸಲಾಗುತ್ತೆ. ನೂತನ ತಿದ್ದುಪಡಿ ನಿಯಮದಂತೆ ಪರವಾನಗಿ ಅಮಾನತು ಅವಧಿಯನ್ನ ಪ್ರಾದೇಶಿಕ ಸಾರಿಗೆಯ ಕಚೇರಿಗಳ ಅಧಿಕಾರಿಗಳು ನಿರ್ಧರಿಸಲಿದ್ದಾರೆ. ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವು ಮೋಟಾರ್ ವಾಹನಗಳ ನಿಯಮಗಳಿಗೆ ತಿದ್ದುಪಡಿಯನ್ನ ಮಾಡಿ ಸುತ್ತೋಲೆಯನ್ನ ಹೊರಡಿಸಿದೆ. ಈ ನೂತನ ನಿಯಮಗಳು ಜನವರಿ ಇಪ್ಪತ್ತರಿಂದಾನೇ ಜಾರಿಗೆ ಬಂದಿವೆ. ಆದ್ರೆ ಜನವರಿ ಒಂದರಿಂದ ನಡೆದಿರುವಂತಹ ಸಂಚಾರ ನಿಯಮಗಳ ಉಲ್ಲಂಘನೆಗಳನ್ನ ಪರಿಗಣಿಸಲಾಗ್ತಾ ಇದೆ ಅಂತ ಸಚಿವಾಲಯ ತಿಳಿಸಿದೆ. ಹಿಂದಿನ ವರ್ಷಗಳ ಉಲ್ಲಂಘನೆಗಳನ್ನ ಪರಿಗಣಿಸೋದಿಲ್ಲ ಅಂತ ಸ್ಪಷ್ಟನೆ ನೀಡಲಾಗಿದೆ. ಇನ್ನು ಸಮವಸ್ತ್ರದಲ್ಲಿರುವ ಪೊಲೀಸ್ ಅಧಿಕಾರಿಗಳು ಅಥವಾ ರಾಜ್ಯ ಸರ್ಕಾರದಿಂದ ಆ ನಿಯುಕ್ತರಾದಂತಹ ಯಾವುದೇ ಅಧಿಕೃತ ಅಧಿಕಾರಿಗಳು ಚಲನ್ ಅನ್ನ ನೀಡಬಹುದು. ಈ ಚಲನ್ ನೀಡುವ ವ್ಯವಸ್ಥೆಯೂ ಕೂಡ ಮುಂದುವರಿಯಲಿದೆ. ಸಂಚಾರ ನಿಯಮ ಉಲ್ಲಂಘಿಸಿದವರು ನಲವತ್ತೈದು ದಿನಗಳ ಒಳಗಾಗಿ ದಂಡ ಪಾವತಿಸಬಹುದು ಅಥವಾ ಉಲ್ಲಂಘನೆಯ ಆರೋಪ ದೋಷಪೂರಿತವಾಗಿದೆ ಅಂತ ಆಕ್ಷೇಪಣೆ ಸಲ್ಲಿಸಬಹುದು. ನಲವತ್ತೈದು ದಿನಗಳೊಳಗೆ ಯಾವುದೇ ಅರ್ಜಿ ಸಲ್ಲಿಸದೆ ಹೋದ್ರೆ ನಿಯಮ ಉಲ್ಲಂಘನೆಯನ್ನ ಒಪ್ಪಿಕೊಂಡಂತೆ ಅಂತ ಪರಿಗಣಿಸಲಾಗತ್ತೆ ಅಂತ ಈಗ ಏನು ಸಚಿವಾಲಯ ತಿಳಿಸಿದೆ. ಈವರೆಗೆ ಅಜಾಗರೂಕ ಚಾಲನೆ, ಪ್ರಯಾಣಿಕರ ಮೇಲೆ ಹಲ್ಲೆ ಸೇರಿದಂತೆ ಅಧಿಸೂಚಿತ ಇಪ್ಪತ್ನಾಲ್ಕು ಗಂಭೀರ ಸಂಚಾರ ನಿಯಮ ಉಲ್ಲಂಘನೆಗಳಾಗಿದ್ರೆ ಚಾಲನಾ ಪರವಾನಗಿ ಅಮಾನತು ಮಾಡುವ ಶಿಸ್ತು ಕ್ರಮ ಜಾರಿಯಾಗ್ತಾ ಇತ್ತು. ಆದರೆ ನೂತನ ನಿಯಮದಂತೆ ಇನ್ನು ಮುಂದೆ ಹೆಲ್ಮೆಟ್ ಧರಿಸದೆ ಚಾಲನೆ, ಸಿಗ್ನಲ್ ಜಂಪ್, ಸೀಟ್ ಬೆಲ್ಟ್ ಧರಿಸದೆ ಪ್ರಯಾಣ ಇವೆಲ್ಲವೂ ಕೂಡ ಈಗ ಸಂಚಾರ ನಿಯಮ ಉಲ್ಲಂಘನೆಗಳು ಅಂತ ಪರಿಗಣಿಸಿ ಈಗ ಶಿಸ್ತು ಕ್ರಮ ಜರುಗಿಸೋಕೆ ಅವಕಾಶವನ್ನ ಕಲ್ಪಿಸಲಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.